ನೋಡಿ,
ಈ ಕ್ಷಣ ನಾವು ಕಾಯ್ತಾ ಇದ್ದಿದ್ದು ಅದು ನಿಮಗೆ ನೋಡ್ತಾ ಇದ್ದೀರಾ.
ಕಿರಿಸ್ತಾ ಇದೆ, ಕಿರ್ಚು.
R C B, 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 R C B.
ನನ್ನ ವೋಲ್ಟಾ ಸ್ಮಾರ್ಟ್ ಏರ್ ಎಸಿ ಇದು ಸೂಪರ್ ಸೈಲೆಂಟ್ ಆಗಿ ನಡೆಯುತ್ತೆ ಮತ್ತು ಇದರ ಸ್ಲೀಪ್.
Game set and champ.
ಜೀವ ಎಲ್ಲ ಡವ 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 ಅಂತ ಇದೆ. ಹನ್ನೆರಡು ಬಾಲು ನಲ್ವತ್ತೆರಡು ರನ್ನು.
ಬೌಲಿಂಗ್ ತೆವಾಟಿಯಾ ಓವರ್ ಇದು. ಫುಲ್ ಟಾಸ್ ಟಕ್ ಮಾಡ್ತಾರೆ ಶಶಾಂಕ್ ಸಿಂಗ್.
ಎಸ್, ಔಟಾ? ಸಿಕ್ಸು.
ಖಂಡಿತ ಕ್ಯಾಪ್ಟನ್ ಬ್ಯಾಂಡ್ ಆಗುತ್ತೆ.
ಅಯ್ಯೋ, ಸಿಕ್ಸ್ ಸಿಕ್ಸು.
ಇವ್ರಿದೇ ಬೇಕಾಗಿರೋದು ಪಂಜಾಬ್ ಕಿಂಗ್ಸ್ ಅವ್ರಿಗೆ. ಬೌಂಡ್ರಿ ಸಿಕ್ಸ್, ಬೌಂಡ್ರಿ ಫೋರ್ ಬೇಕಾಗಿರುವಂತದ್ದು.
ಅಯ್ಯೋ ಅಯ್ಯೋ, ಸಿಕ್ಸ್ ಆಯ್ತು.
ಇನ್ನು ಫೈಟ್ ಬಿಟ್ ಕೊಡ್ತಾ ಇಲ್ಲ ಶಶಾಂಕ್ ಸಿಂಗ್ ಅವರು.
ಹನ್ನೊಂದು ಬಾಲು.
ಹನ್ನೊಂದು ಬಾಲ್ ಮೂವತ್ತಾರಾಗಿದೆ. ಈ ಒಂದು ಆರು ಬಂದ ಮೇಲೆ ಲಾಸ್ಟ್ ಹರ್ಡಲ್ ಆರ್ ಸಿ ಬಿಗೆ.
ಫಾರ್ಮೆಟ್ ಅಲ್ಲಿ ಕೃಣಾಲ್ ಪಾಂಡ್ಯ ಪ್ರತಿ ಬೌಂಡ್ರಿ ಎಲ್ಲ ಆರು ಹತ್ರ ಹೋಗುತ್ತೆ.
ಅಯ್ಯೋ, ಫೋರ್ಗೆ ಟಚ್, ಫೋರ್ಗೆ ಟಚ್ ಆಗೋಯ್ತು.
ಖಂಡಿತ ಹತ್ರ ಬರ್ತಾ ಇದಾರೆ ಅಂದ್ರೆ ಸ್ವಲ್ಪ ಹೋಪ್ ಕೊಡುವಂತ ನಾಲ್ಕು ರನ್ ಇದು.
ಎಂಟು ಬಾಲು ಮೂವತ್ತೆರಡು ರನ್ನಮ್ಮ.
ನಿಮಿಷ ಆರಾಮ್ಸಿವಲ್ಲ ಕಾಮ್ ಆಗಿದ್ದಿದ್ರು ಹಾಗೆ.
ಹೊಡಿಬೇಕು ಅವರು.
ಆ ನಿನ್ನೆ ಕಾಣಿಸ್ತಾ ಇಲ್ಲ.
ಇರೋದೇ ಇಪ್ಪತ್ತ.
ಆ ಏನೋ ಏನ?
ಹೌದೌದು, ಆರು ಬಾಲಲ್ಲಿ ಮೂವತ್ತ
ಏ, ಆರ್ ಬಾಲಲ್ಲಿ ಇನ್ನೂ ಬ- ಬೇಕು ಕಣೋ.
ಇರು ಇರು, ಅವರು.
ಆ ಹೊಡೆದು ಹೊಡಿಯೋ ಚಾನ್ಸಸ್ ಇರುತ್ತೆ.
ಹೌದೌದು.
ಇನ್ನೂ ನಿಟ್ಟುಸಿರು ಬಿಡಂಗಿಲ್ಲ. ಆರ್ ಬಾಲ್ ಇದೆ, ಇನ್ನೂ ಹೊಡಿಬೋದು. ಆರ್ ಬಾಲ್ಗೆ ಇಪ್ಪತ್ತೊಂಬತ್ತು. ಓಕೆ ಓಕೆ, ಡಾಟ್ ಡಾಟ್ ಆಯ್ತು, ಡಾಟ್ ಡಾಟ್ ಆಯ್ತು. ವಾವ್, ಇನ್ ಫೈವ್ ಫೈವ್ ಬಾಲ್ ಇದೆ.
ಐದು ಸಿಕ್ಸ್ ಬಂದ್ರೆ ಮಾತ್ರ ಚಾನ್ಸ್ ಇರೋದು ಇವಾಗ.
ಇನ್ ಇಪ್ಪತ್ತೊಂಬತ್ತು ರನ್ನು.
ಹೇಜಲ್ವುಡ್ ಫೈನಲ್ಸ್ ಅಲ್ಲಿ ಇದ್ದಾರೆ.
ಅಬ್ಬಾ ಅಬ್ಬಾ, ಇನ್ನೊಂದ್ ಎರಡು ಬಾ ಇನ್ನೊಂದ್ ಎರಡು ಬಾಲ್ not ಆಗ್ಬೇಕು.
ಇದುವರೆಗೂ ಸೋತೇ ಇಲ್ಲ. ರಜತ್ ಪಾಟಿದಾರ್ ಫಸ್ಟ್ ಕ್ಯಾಪ್ಟನ್ ಆಗ್ತಾರೆ ಈ ಒಂದು ಟ್ರೋಫಿ ಮೇಲೆ ಕೈ ಇಡಕ್ಕೆ.
ವಾವ್ ವಾವ್,
ವಿರಾಟ್ ಕೊಹ್ಲಿ ಕಾಯ್ತಾ ಇದ್ರು ಹದಿನೆಂಟು ವರ್ಷದಿಂದ ಹದಿನೆಂಟು ನಂಬರ್ ಹಾಕೊಂಡು.
ಅಪ್ಪ ಕಪ್ ನೋಡ್ರಿ.
ಇವತ್ತು ಟೋಟಲ್ ಮಾಡಿದ್ರೆ ಡೇಟ್ ಹದಿನೆಂಟು ಬರ್ತಾ ಇದೆ.
ಅಯ್ಯೋ ದೇವ್ರೆ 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 ದೇವ್ರೆ, ಕಾಪಾಡಪ್ಪ ಕಾಪಾಡಪ್ಪ ಕಾಪಾಡಪ್ಪ.
ಟ್ರೋಫಿ ಕೂಡ ನಮಗೆ ಬರ್ತಾ ಇದೆ.
ನಿಂತಲ್ಲೇ ನಿಲ್ಲಲಾರೆ ಪ್ರೇಕ್ಷಕರಿಗೆ ನಂಬದಂಗಿದೆ.
ನಿಂತಲ್ಲೇ ನಿಲ್ಲಲಾರೆ, ಕೂತಲ್ಲೇ ಕೂರಲಾರೆ.
ಈ ಟ್ರೋಫಿ ಮೇಲೆ ಒಂದು ಕೈ ಇಟ್ಟಿದ್ರೆ ಒಂದ್ ಕಡೆ ನಿಲ್ಲಕ್ ಆಗ್ತಾ ಇಲ್ಲ.
ಐದು ಬಾಲು. ಎಸ್ ಎಸ್ ಎಸ್, ನಾಲ್ಕು.
ಮುಗೀತು.
ನೋಡಿ,
ಈ ಕ್ಷಣ ನಾವು ಕಾಯ್ತಾ ಇದ್ದಿದ್ದು ಅದು ನಿಮಗೆ ನೋಡ್ತಾ ಇದ್ದೀರಾ.
ಕಿರಿಸ್ತಾ ಇದೆ, ಕಿರ್ಚು.
R C B, R C B, R C B, R C B, R C B.
ಸಾಕು ಕಣ ಕಿರ್ಚಿದ್ದು, ಬೇಡ ಸುಮ್ನಿರೋ.
ಶಶಾಂಕ್ ಸಿಂಗ್ ಲೆಫ್ಟ್ ಸೆಲೆಬ್ರೇಟ್ ಮಾಡ್ತಾ ಇಲ್ಲ ಅಂತ. ಆ ಸಿಕ್ಸ್ ಹೊಡೆದ್ರು ತಲೆ ತಗ್ಗಿಸ್ತಾ ಇದ್ದಾರೆ ಅಂದ್ರೆ ಕ್ಲಿಯರ್ ಕಟ್ ಇಂಡಿಕೇಶನ್. ಬಾಷ್ಪ.
ಏ, ಕೊಹ್ಲಿ ಅಳ್ತಾ ಇದಾರಪ್ಪ. ಏಯ್ ಏ, six, no no, out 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 out.
Reach.
Four four ಇಲ್ಲ, four ಆಯ್ತು.
In fact forty ಬಿಟ್ಕೊಡ್ತಾ ಇಲ್ಲ. ಬೌಂಡ್ರಿ ಅಂತ ಬಂದಾದ್ರೂ ಪರವಾಗಿಲ್ಲ.
ಓಕೆ ಓಕೆ, ಡನ್ ಡನ್.
ನೋಡ್ಬೇಕಾಗಿರೋದು ಬೇಕಾಗಿರೋದು ಒಬ್ರು ಅಂತಂದ್ರೆ
ಎರಡು ಬಾಲ್ಗೆ ಸಿಕ್ಸ್ ಹೊಡೆದ್ರು ಆಗಲ್ತು.
ಗುರು, ಇಷ್ಟು ವರ್ಷದ ಸಾಧನೆಗೆ ಇವತ್ತು ಪ್ರತಿಫಲ ಕೊಟ್ಟಿದೆ.
R C B win, R C B win.
ಆಮೇಲೆ ಕೋಚ್ ಜಯ ಆಶೀರ್ವಾದ ಇವತ್ತು ಕೆಲಸಕ್ಕೆ ಬಂದಿದೆ.
ಅಮ್ಮ, ಕೊಹ್ಲಿ ನೋಡಮ್ಮ, ಅಳ್ತಾರ ನೋಡಮ್ಮ, ಕಣ್ಣಲ್ಲಿ ನೀರ್ ನೋಡಮ್ಮ ಕೊಹ್ಲಿಗೆ.
ಎಷ್ಟು ಬಾಲಿದೆ ಅಮ್ಮ? ಎಷ್ಟು ಬಾಲಿದೆ?
ಚೀರ್ ಮಾಡ್ತಾ ಇದ್ದಾರೆ ಪಂಜಾಬ್ಗೆ ಅಂತ.
ಆ ಅಮ್ಮ, ಎಲ್ಲ ಕಣ್ಣಲ್ಲಿ ನೀರ್ ಹಾಕೊಂಡವ್ರಮ್ಮ.
ನಾಡೆ ಇರ್ಬೇಕಾದ್ರೆ ನಮಗ್ ಆರ್ ಬೇಡ.
ಎಷ್ಟು ಬಾಲಿದೆಮ್ಮ?
ಅಪ್ಪ, ಎರಡು ಬಾಲ್ ಅಷ್ಟೇಪ್ಪ, ಹತ್ತೊಂಬತ್ತಮ್ಮ. ರ- ಅಪ್ಪ, ವಿನ್ನಪ್ಪ, ಆಕ್ಚುಲಿ ವಿನ್. ಅಮ್ಮ ಅಳ್ತಾ ಇದ್ದಾಳೆ ಕಣಮ್ಮ, ಪಾಪ.
ಪರವಾಗಿಲ್ಲ.
ಹೊಡೀರಿ ರೇಂಜ್ ಹಿಟ್ಟಿಂಗು ಅಂತ
ಸಿಕ್ಸ್ ಹೊಡೆದ್ರು ಚಿಂತೆ ಇಲ್ಲ, ಹೋಗಿ ಹೆಂಗಾರ ಹೊಡ್ಕೋ.
ಏನ್ ಮಾಡಿದ್ರು ಆಯ್ತು. ಇವಾಗ ಇನ್ ಕೊನೆ ಬಾಲ್
ಸತ್ ಅಪ್ಪ ಕೊಹ್ಲಿ ಅಳ್ತಾ ಇದ್ದಾನಪ್ಪ, ಅಯ್ಯೋ.
ವಿರಾಟ್ ಕೊಹ್ಲಿ ಕಡೆಯಿಂದ ನೋಡಿದ್ದೇ ಇಲ್ಲ. ಇದಕ್ಕೆ ಬೆಲೆ ಕಟ್ಟಕ್ ಆಗದೇ ಇಲ್ಲ.
ಇನ್ನೊಂದೇ ಇರೋದು, ಇನ್ನೊಂದೇ ಬಾಲು.
ಕೋಟ್ಯಾಂತರ ರೂಪಾಯಿ ಬೆಲೆ ಕಟ್ಟಕ್ಕೂ ಅಸಾಧ್ಯನೇ ಇಲ್ಲ. ಇಲ್ಲಿ ಮರೆಯಕ್ಕೆ ಆಗದೆ ಇರುವಂತ ದಿನ ಆಗ್ತಾ
ಇನ್ನೊಂದು ಸಿಕ್ಸ್ ಈಗ.
ಅವನು ಅವನು ಅಯ್ಯೋ,
ಇದೆ. ಮೂರು ಜೂನ್ ಮರೆಯಕ್ಕೆ ಸಾಧ್ಯನೇ ಇಲ್ಲ ಕನ್ನಡಿಗರಿಗೆ,
ಇನ್ನು ಎಷ್ಟು ಹೊಡಿಬೇಕು?
ನನಗೆ ಮಾತೇ ಬರ್ತಾ ಇಲ್ಲ.
ಆರ್ ಸಿ ಬಿ ಫ್ಯಾನ್ಸ್ಗೆ. Forever R C B
ಹದಿನೆಂಟು ವರ್ಷ ಅಪ್ಪ,
R C B team ಅಲ್ಲ, ಎಮೋಷನ್ಸ್ ಅಂತ ಇಲ್ಲೇ ಕ್ಲಿಯರ್ ಆಗಿ ಗೊತ್ತಾಗ್ತಾ ಇದೆ.
ಎಲ್ರು ಅಳ್ತಾ ಇದ್ದಾರೆ ನೋಡು.
ಅನ್ಬಲೀವಬಲ್ ಇದು. ಕೊನೆ ಬಾಲ್.
ಎಸ್, ಸಿಕ್ಸ್ ಹೊಡ್ಕೋ ಪರವಾಗಿಲ್ಲ. Yes, R C B win, R C B win, win win.
Light ಹಾಕೊಂಡು ಏನು ಕಾಣಿಸಲ್ಲ, ಲೈಟ್ ಹಾಕೊಂಡು ಹದಿನೆಂಟು ವರ್ಷ ಏಪ್ರಿಲ್ ಟು ಏಪ್ರಿಲ್.
ಅಪ್ಪ ನೀನೇನೋ ಹಿಂಗ್ ಕಿರಿಸ್ತೀಯ, ಹಿಂಗ್ ಕಿರಿಸ್ತೀಯಲ್ಲೇ. ಅಯ್ಯಪ್ಪ, ನೀನ್ ಕಿರ್ಚೋದಿ ಈ ರೀತಿ ಕಿರಿಸ್ತೀಯ ಅಂತ ನಾನು ನಿಜ ಅನ್ಕೊಂಡಿರ್ಲಿಲ್ಲ.
ಆಚೆ ಆಚೆ ಹೋಗ್. ನಾನ್ ಡ್ರೋನ್ ನೋಡ್ಕೊಂತೀನಿ.
ಆ ಅಯ್ಯೋ, ಪಟಾಕಿ ನೋಡಿ, ನಮ್ಮನೆ ಪಟಾಕಿ ಪಟಾಕಿ. Wow, R C B win, R C B win. ಈ ಸಲ ಕಪ್ ನಮ್ದೇ. R C B win, R C B win.
ಓ,
ಓ ಆ, ನೋಡಿ ಎಷ್ಟು ಪಟಾಕಿ.
ಎಲ್ಲ ಕಡೆಗೂ ಮೆರವಣಿಗೆ.
Wow, super super ಸೂಪರ್.
ಅವನು ಏ ಅವನ್ ಗಾಡಿ ತಕೋ, ಗಾಡಿ ತಕೋ ಹೋಯ್ತಾನಲ್ಲಿ.
ಏ ನೋಡಿ, ನನ್ ಮಗ ಸುತ್ತಾಡ್ಕೊಂಡ್ ಬರ್ತೀನಿ ಅನ್ಬಿಟ್ಟು ಗಾಡಿ ತಗೊಂಡೋಯ್ತವನೆ. ಜೋಪಾನ ಜೋಪಾನ ಜೋಪಾನ.
ಓ,
ಓ, R C B win.
ಅಭಿಮಾನಿಗಳ ಕನಸನ್ನ ನನಸು ಮಾಡಿರೋದು ವಿರಾಟ್ ಗುರು ಕೂಡ ಒಂದು ಕನಸಿತ್ತು, ಗುರು ಗೆಲ್ಲಬೇಕು ಅಂತ.
Super.
ಏನ್ ಹೇಳಿ ಈ ಜೀವಮಾನದಲ್ಲಿ ನಾ ಈ ಕ್ಷಣನ ನೋಡ್ತೀನ ಇಲ್ವೋ ಅಂದ್ರೆ ಈಗ ಲೈವ್ ವಿಟ್ನೆಸ್ ಮಾಡ್ತಾರೆ ಗುರು.
ಖುಷಿಗಳು ಬರ್ತಾ ಇದೆ.
ಇದು ಹೆಮ್ಮೆ, ಇದು ಖುಷಿ,
ಹದಿನೆಂಟು ವರ್ಷದ ನಂತರ. Wow, super.
ಗೆದ್ದಿಲ್ದೇ ಇರುವಂತ
ಗೆದ್ಬಿಟ್ರಲ್ಲ ಮೊನ್ನೆ.
ಆ ಆ
ಯಾವತ್ತು ಮೊನ್ನೆ ದಿವಸ ಮಹಾರಾಷ್ಟ್ರದ.
ಆ ಈ ಸಲ ಕಪ್ ನಮ್ದೇ, ಈ ಸಲ ಕಪ್ ನಮ್ದೇ, ನಮ್ದೇ. ಬಗ್ಗೆ ನಿನ್ ಮಾತು.
ನಾನು ಯಾವ ಮ್ಯಾಚು ವಿನ್ ಆದಾಗ ನೋಡ್ತಾ ಇದ್ದೆ ನಾನು.
ಆ
ವಿನ್ ವಿನ್ ಆದಾಗ ಮ್ಯಾಚ್ ನೋಡ್ತಾ ಇದ್ದಿದ್ದು ಹೈಲೈಟ್ಸ್, ಯಾಕಂದ್ರೆ ನನಗೆ ಅದು ಆಗಲ್ಲ ತೋಡ್ತಾ ಇದ್ರೆ.
ಆ ಆ ಆ ಆ
ಬಟ್ ಈ ಮ್ಯಾಚ್ ಮಾತ್ರ ಕುತ್ಕೊಂಡು ನೋಡಿದೆ, ಏನಾರಾಗ್ಲಿ ಹಾರ್ಟ್ ಅಟ್ಯಾಕಾರ ಹೋಗ್ದು ಆದ್ಮೇಲೆ.
ಆ ಆ
ಹೋಗ್ಬಿಡ, ನೋಡಿದ್ಕು ತೃಪ್ತಿ ಆಯ್ತು ನನಗೆ.
ಅವ ಅಯ್ಯಪ್ಪ, ಹೆಂಗಿರ್ತ ಆ, ಈಗ.
ಇನ್ನು ಕಪ್ನ ಲಿಫ್ಟ್ ಮಾಡೋದೇ ಇರೋದು.
ಬೇರೆ ಜವಾಬ್ದಾರಿ ಎಲ್ಲ.